ದೇವೇಂದ್ರ, ಲೇ ದೇವೇಂದ್ರ, ನೀನೊಬ್ಬ ಸಮಾಜ ಸುಧಾರಣೆ ಮಾಡುವ ವ್ಯಕ್ತಿಯಾಗಿದ್ಕೊಂಡು ಪ್ರಜಾಜನತೆಗೆ ಯೋಗಕ್ಷೇಮ ವಿಚಾರಿಸಿ ಅವ್ರಿಗೆ ಸನ್ಮಾರ್ಗ ದಾರಿ ತೋರಿಸುವುದನ್ನು ಬಿಟ್ಟು ಈ ಊರಿನಲ್ಲಿ ನನ್ನಷ್ಟಕ್ಕೆ ನಾನೇ ಮೆರುವಿನಂತ ಮುಗ್ಧ ಮಾನವಂತ ರೈತನ ಹೆಂಡತಿಯ ಶೀಲವನ್ನು ಸೂರೆಗದ್ದಷ್ಟೇ ಅಲ್ಲ, ನನ್ನ ಕಿರಿಯ ತಮ್ಮನ ಬುದ್ಧಿಯಲ್ಲಿ ಇಲ್ಲದ ಸಲ್ಲದ ಪುಂಗಿನಾದ ಊದಿ ಮುಗ್ಧ ರೈತನ ಮನೆಯ ಮಾನವನ್ನು ಈ ಸಮಾಜದಲ್ಲಿ ಮೂರನೇ ಕಾಸಿನ ದುಡ್ಡಿಗೆ ಮಾಡಿದೆಯಲ್ಲೇ ಪಾಪಿ. ನಿನ್ನ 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 ನಿನ್ನಂತ ವಿಷಕಂಠನ ಕತ್ತನ್ನು ಕತ್ತರಿಸಲೆಂದೇ ಸಂಗೊಳ್ಳಿ ರಾಯಣ್ಣನಾಗಿ ಬಂದಿದ್ದಾನೆ ಈ ರೈತನ ಮಗ. ಇಳಿದು ಬರ್ಲೇ ಬಡ್ಡಿ ಮಗನ.
ಲೇ ರಾಯ, ನಿನ್ನಂತ ಜೂನಿಯರ್ ರಾಯರು ಈ ಕಂಪ್ಯೂಟರ್ ಯುಗದಲ್ಲಿ ಮತ್ತೆ ಮತ್ತೆ ಜನಿಸಿ ಬಂದರು. ಈ ತಾಲೂಕಿನಲ್ಲಿ ಹೆಸರು ಇಲ್ಲದೆ ನಾಶ ಆಗಿ ಹೋಗಿದ್ದಾರೆ. ಅಂತಾದ್ರಲ್ಲಿ ನೀನು ಯಾವ ಲೆಕ್ಕಲೇ ಜೂನಿಯರ್ ರಾಯ?
ಲೇ ದೇವೇಂದ್ರ, ನಿನ್ನ ಕೆಟ್ಟ ಸಾಮ್ರಾಜ್ಯವನ್ನು ಧ್ವಂಸ ಮಾಡುವುದೇ ನನ್ನ ಹಠ.
ಧ್ವಂಸ ಧ್ವಂಸ ಅದು ನನ್ನ ದುರಾಚಾರಿ ಸಾಮ್ರಾಜ್ಯವನ್ನು ಹಾಳು ಮಾಡಲು ನೀನು ಮೈಲಾರಿ ಸೇರಿಕೊಂಡು ಸಾಕಷ್ಟು ಪ್ರಯತ್ನ ಪಟ್ಟಿರಲೇ ಹಲಕ ನನ್ನ ಮಕ್ಕಳ. ಅದು ಹೊಳೆ ಸಾಲಿನ ಹುಲಿಯಂತೆ ಕೈಯಲ್ಲಿ ತಗಡಿನ ಕೊಡ್ಲಿ ಹಿಡಿದುಕೊಂಡು ಬಂದು ಅವರ ಕೊಡ್ಲಿಯಿಂದ ಅವರ ರುಂಡವನ್ನು ಕತ್ತರಿಸಿದು ಲೆಕ್ಕ ಹಾಕಿದರೆ ಎಣಿಸಲಾರದಷ್ಟು ಎಣಿಕೆ ಮಾಡಿ ತೋರಿಸಿದ್ದಾನಲೇ ಈ ಎಂ ಎಲ್ ಎ ಗೌಡ.
ಲೇ ದೇವೇಂದ್ರ, ನೀನು ಉರಿಗಣ್ಣಿನ ಹುಲಿ ಆಗಿರಬಹುದರೆ, ಆದರೆ ನಾನು ಆ ಹುಲಿಯನ್ನೇ ಪಳಗಿಸಿ ಅದರ ಮೇಲೆ ಕುಳಿತುಕೊಂಡು ಬರುವ ಹುಲಿಗಳ ರಾಜ ಈ ಹಾಲುಮತದ ರಾಮ.
ಎಂ ಎಲ್ ಎ ಅವರೇ, ಕೈಯಲ್ಲಿ ಕ್ವಾಟ್ಲಿ ಹಿಡಿದು ಈ ನಮ್ಮ ಅರಮನೆಯನ್ನು ಪ್ರವೇಶ ಮಾಡಿದ್ದಾನಲ್ಲ ಈ ಕೆಟ್ಟ ಜಾತಿ ನಾಯಿ ನನ್ನ ಮಗ.
ಏನಾಗ ಬಟ್ಟಿ ಮಗನ ಜಾತಿ ಎತ್ತಿ ಮಾತನಾಡಿದರ ನಿನ್ನ ಜನ್ಮವನ್ನೇ ಜಾಲಾಡಿ ಬಿಡುವೆ. ಲೇ ಸೋಕಿನ ಮಲಿನಲ್ಲಿ ತೇಲಾಡುತ್ತಿರುವ ಧನಿಕ ಕುನ್ನಿಗಳ, ಪೆನ್ನು ಹಿಡಿದರೆ ಇವನು ಕವಿ ಚಕ್ರವರ್ತಿ ಮೋಹಿಸಿ, ಮಚ್ಚು ಹಿಡಿದರೆ ವೀರ ಮದಕರಿ, ಕೊಡ್ಲಿ ಹಿಡಿದ ಅಂದ್ರ ಸೂರ ಸಂಗೊಳ್ಳಿ ರಾಯಣ್ಣ. ಬರುವ ಹಲಕಾನನ ಮಕ್ಕಳ ಕೈಯಿಂದಲೇ ನಿಮ್ಮ ಕೆಟ್ಟ ಸಂಹಾರ ಮಾಡುವುದು. ಜೈ
ನಿಲ್ಲಿಸು ರಾಮ. ಇನ್ನೊಂದು ಸಾರಿ ಇವರಿಬ್ಬರ ಮೇಲೆ ಕೊಡ್ಲಿ ಎತ್ತಿದರೆ ಅದೇ ಕೊಡ್ಲಿಯಿಂದ ನಿನ್ನ ರುಂಡವನ್ನು ಕಡಿದು ಎಂ ಎಲ್ ಎ ಎಂ ಎಲ್ ಅವರ ಮನೆ ಬಾಗಿಲೇ ತೋರಣ ಕಟ್ಟಿ ಬಿಡ್ತಾರೆ, ಎಚ್ಚರ.
ಶಬಾಷ್ ಸಾಗರ್, ಶಬಾಷ್. ಕೊಟ್ಟ ಮಾತಿನಂತೆ ದಿಟ್ಟತನ ಹೆಜ್ಜೆ ಇಡುವ ವ್ಯಕ್ತಿ ಅಂದರೆ ನೀನು ಒಬ್ಬನೇ. ಎಲೇ ರಾಮ, ನೀನು ಮೈಲಾರಿ ಸೇರಿಕೊಂಡು ಹುಲಿ ಹೆಪ್ಪುಲಿಗಳಂತೆ ಅದು ನನ್ನ ಕಾರಸ್ಥಾನದ ಕಟ್ಟಡವನ್ನು ಕೆಡವಲು ಸಾಕಷ್ಟು ಪ್ರಯತ್ನನೂ ಪಟ್ಟಿರಿ. ಆದರೆ ಅದು ನಿಮ್ಮಿಂದ ಸಾಧ್ಯವೂ ಆಗಲಿಲ್ಲ. ಆದರೆ ಈ ದೇವೇಂದ್ರ ಮನಸ್ಸು ಮಾಡಿದರೆ ನಿಮ್ಮಿಬ್ಬರ ಸಂಹಾರ ಮಾಡಿ ನಿಂತ ಜಾಗದಲ್ಲಿ ಹೂತು ಹಾಕಿ ಬಿಡುವಷ್ಟು ಕೆಪಾಸಿಟಿನೂ ಇದೆ ನಿಮ್ಮಂತ ರೈತ ನಾಯಿ ನನ್ನ ಮಕ್ಕಳಿಗೆ ಇಲ್ವೋ?
ಲೇ ದೇವೇಂದ್ರ, ಅಣ್ಣ ತಮ್ಮಂದಿರಲ್ಲಿ ಕಡ್ಡಿ ಆಡಿಸಿ ಅವರ ಮನಸ್ಸು ಮನ ಒಡೆಯುವ ಗಂಡಸು ಅವನು ನಿಜವಾಗಲು ಗಂಡಸೇ ಅಲ್ಲಲೇ, ನರವಿಲ್ಲದ ನಪುಂಸಕ. ನಿನ್ನಲ್ಲಿ ನಿಜವಾಗಲು ಸೂರತನದ ರಕ್ತ ಹರಿಯುತ್ತಿದ್ದರೆ ವೈರಿಗಳ ಇದರಿಗೆ ನಿಂತು ಯುದ್ಧ ಮಾಡಲೇ ಅಂದಾಗ ಗೊತ್ತಾಗುತ್ತದೆ ನಿನ್ನ ಪೌರುಷತನದ ಬಣ್ಣ.
ಲೇ ರಾಮ, ಅದು ನಮ್ಮ ಮೇಲೆ ಅವರಿಗೆ ಗಂಡಸ್ತನದ ನರ ನರವಿಲ್ಲದವನು ಎನ್ನುತ್ತೀನಿ ಮಗನ.
ಲೇನಾಗ ಮೈ ಬಗ್ಗಿಸಿ ದುಡಿಯಲಾರದೆ ಹಣದಾಸೆಗಾಗಿ, ಈ ಹಲ್ಕಟ್ ನನ್ನ ಮಕ್ಕಳು ಕೊಡುವ ಹಣದಾಸೆಗಾಗಿ ಹೆಂಡರನ್ನು ಇವರ ಪಕ್ಕದಲ್ಲಿ ಮಲಗಿಸ್ತೀರಿ. ಅಷ್ಟೇ ಅಲ್ಲೋ, ಅಕ್ಕ ತಂಗಿಯರನ್ನು ತಂದು ಮಂಚಕ್ಕೆ ಹಾಕುವ ನಿಮ್ಮಂತ ತಲೆ ಹಿಡಕ್ ಸುಳ ಮಕ್ಕಳು ಈ ಸಮಾಜದಲ್ಲಿ ಇದ್ದಾಗಲೇ ಈ ಕೊಬ್ಬಿದ ಹಲ್ಕಾನನ ಮಕ್ಕಳು ಈ ಸಮಾಜದಲ್ಲಿ ಅಂದರ್ಬಾರ ಆಟ ಆಡುತ್ತಲೇ ಇರ್ತಾರ. ಲೇನಾಗ್ಯ, ನನ್ನ ದಾರಿಗೆ ಅಡ್ಡಾಗಿ ಮುಳ್ಳಾಗಬೇಡಲೇ ಮಗನ, ದೂರ ಸರಿದು ನಿಲ್ಲು.
ಲೇ ರಾಮ, ನನ್ನನ್ನು ನಂಬಿದ ಮನೆಯವರಿಗೆ ಹುಚ್ಚು ಕೆಲಸ ಮಾಡುವನಲ್ಲ ಈ ನಾಗೇಂದ್ರ. ಎಮ್ ಎಲ್ ಅವರೇ, ನೀವು ಅಂದ್ರೆ ಸಾಕು, ಇವನನ್ನು ಯಮಲೋಕಕ್ಕೆ ಗಡಿಪಾರು ಮಾಡ್ತೇನೆ. ಹೇಗೆ ಹೇಳಿ?
ಧನ್ಯರ, ಈ ಮಗಂದು ಉರುಣಿಗೆ ಭಾಳ ಆಗ್ಬಿಟ್ಟೈತ್ರಿ. ಇವನ್ ಕತಿಗೆ ಓಂ ಶಿವ ಹಂಚ್ಬಿಡ್ರಿ ಅಲ್ಲ.
ಲೇ ಮಂಗನ ಮಗನ, ನನ್ನ ದೇಹದಲ್ಲಿ ಒಂದೊಂದು ರಕ್ತದ ಕಣಗಳಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ಪಂಚತತ್ವಗಳೇ ತುಂಬಿರುವ ವಿನಃ ನಿಮ್ಮಂಥವರ ಪಾಪವೆಂಬ ಪಡಂಬುತ ರಕ್ತ ಹರಿಯುವುದಲ್ಲೇ. ನೀವು ನನ್ನನ್ನು ಕೊಂದರೂ ನನ್ನ ಮನಸ್ಸು ಬದಲಾಗುವುದಿಲ್ಲ. ಈ ರಾಮ ನುಡಿದಿದ್ದೇ ಮಾಡಿ ತೋರಿಸುವ ಜಾಯಿಮಾನಲೇ ಹಲ್ಕಾನನ ಮಕ್ಕಳ.
ಸುಮ್ಮನೆ ಇಲ್ಲ ಸಲ್ಲದ ಒಣ ಜಮ್ಮ ಕೊಚ್ಚಿಕೊಂಡು ಬಂದು ಸುಮ್ಮನೆ ಹುಲ್ಲು ಕಡ್ಡಿಯಂತೆ ಸುಟ್ಟು ಹೋಗಬೇಡ. ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲೆಂದು ಹೊರಟು ಹೋಗು. ಇಲ್ಲವಾದರೆ ಪ್ರತಿವಾದಿಸಲು ಬಂದರೆ ನೀನು ತಂದ ಕೊಡ್ಲಿಯಿಂದ ನಿನ್ನ ರುಂಡವನ್ನು ನಿನ್ನ ಸಾವು ಖಂಡಿತ.
ಮೆಚ್ಚಿದೆ ಸಾಗರ, ಮೆಚ್ಚಿದೆ. ನಿತ್ಯವೂ ನಿನ್ನ ಸುಖಕ್ಕಾಗಿ ಜೀತದ ಆಳುಗಳಂತೆ ದುಡಿದು ನಿನಗೆ ಹಣ ಕೊಟ್ಟು ಕಳಿಸಿ ದೊಡ್ಡ ವಿದ್ಯಾವಂತನಾಗಿ ಬರ್ತೀಯಾ ಎಂದು ನಾವು ಸಾವಿರಾರು ಆಸೆಗಳನ್ನು ಇಟ್ಟುಕೊಂಡಿದ್ದೆವು. ಆದರೆ ನೀನು ಈ ಲಪಂಗರ ಮಾತು ಕೆಳ ಕೇಳಿ ನನಗೆ ಆದರದ ಪಟ್ಟ ಕಟ್ಟಿದೆ. ಇನ್ನೊಬ್ಬನಿಗೆ ಕಳ್ಳತನದ ಅಪವಾದ ಹೊರಿಸಿ ಜೈಲಿಗೆ ಕಳಿಸಿದೆ. ಆದರೆ ನೀನು ದೊಡ್ಡ ಅಧಿಕಾರಿಯಾಗಿ ಬರ್ತೀಯಾ ಎಂದು ನಾನು ತಿಳಿದಿದ್ದೆ. ನೀನು ಈ ಕೆಟ್ಟ ಕಾಳಿಂಗ ಸರ್ಪಗಳಿಗೆ ಮಂಚ ಹಾಕ್ತೀಯಾ ಎಂದು ನಾನು ತಿಳಿದರಲ್ಲೇ.
ಆದರೆ ತಮ್ಮ ಒಂದು ಮಾತು, ಬಾರದು ಬಪ್ಪದು, ಬಪ್ಪದು ತಪ್ಪದು. ನಮ್ಮ ನಮ್ಮ ಹಣೆಯ ಬರದಲ್ಲಿ ಆ ದೇವರು ಏನು ಬರೆದಿದ್ನೋ ಅದು ನಡೆದೇ ನಡೀತು.
ಅಣ್ಣ, ನಿನ್ನ ನೀತಿ ಬೋಧಕತೆ ಕಾದಂಬರಿಗಳು ನನಗೆ ಬೇಕಾಗಿಲ್ಲ. ಸರಳ ಮರ್ಯಾದೆಯಿಂದ ಈ ಮನೆಯಿಂದ ಹೊರಗೆ ಹೋಗ್ತೀಯಾ ಇಲ್ಲ ನಿನ್ನ ಚಂಡಿಡಿದು ನಾನೇ ತಪ್ಪಲೇ.
ಹೌದು ತಮ್ಮ, ತಮ್ಮ ಹೌದು ತಮ್ಮ, ನೀನಾಡುವ ಮಾತು ಸತ್ಯ. ಯಾಕಂದ್ರ ಈ ಸಮಾಜದಲ್ಲಿ ಬುದ್ಧಿವಂತರಿಗೆ ಬೆಲೆನೇ ಇಲ್ಲ. ಲೇ ಸಾಗರ್, ಹುಲಿಯಂತೆ ಹೋರಾಡುವರ ವೀರವಂಶದಲ್ಲಿ ನಿನ್ನಂತವನೊಬ್ಬ ನರಿಯ ಮಂಗನ ಮಗ ಹುಟ್ಟಿಬಿಟ್ಟ ಅಂದ್ರ ನಾವು ಇದ್ದು ಸತ್ತಂತೆ. ಲೇ ದೇವೇಂದ್ರ, ಈಗ ಹೋಗುತ್ತಾನೆ ಲೇ ಮಗನ, ಇಂದೆಲ್ಲ ನಾಳೆ ಆದರೂ ನಿನ್ನ ಕರ್ಮದ ಮುಕ್ತಾಯದ ನಾಟಕದ ಪರದೆ ಎಳೆಯುವ ಗಂಡು ಈ ಹಾಲು ಮತದ ರೈತನ ಮಗ ಎನ್ನುವುದನ್ನು ಮರಿಬೇಡಲೇ ಮುಟಾಳರ.
ತೆರೆ ನನ್ನ ದುಷ್ಟತನಕ್ಕೆ ತೆರೆದೆಯ ಪರದೆ ಎಳೆವೆಯ ಮುಂಚೆನೆ ನಿನ್ನನ್ನು ಇವ ಲೋಕಕ್ಕೆ ಕಳಸದಿದ್ದರೆ ನನ್ನ ಹೆಸರು ಮೂರು ಲೋಕದ ಗಂಡರ ಗಂಡ ಅನಿಸಿಕೊಂಡಿರುವ ದೇವೇಂದ್ರ ಕುಮಾರ್ನೇ ಅಲ್ಲ ಗೊಚ್ಚ.
ಎಮ್ ಎಲ್ ಅವರೇ, ಬುದ್ಧಿ ಇಲ್ಲವನ ಜೊತೆ ಗುದ್ದಾಡೋದು ಪ್ರಯೋಜನವಿಲ್ಲ. ಇನ್ನು ಮುಂದೆ ನಮ್ಮ ಅಣ್ಣಂದ್ರಿಗೆ ಯಾವ ಪಾಠ ಕಲಿಸಬೇಕು ಅನ್ನೋ ಪುಸ್ತಕ ನನ್ನ ಹತ್ತಿರ ಇದೆ.
ಸಾಗರ್, ನಾನು ಯಾವುದು ಹೂವು ಎಂದು ನಂಬಿದ್ದೆ, ಅನ್ ಅದು ಅದು ಅದೇ ಹೂವು ಹಾವಾಗಿ ನಮ್ಮ ತುಂಬಿದ ಸಂಸಾರದಲ್ಲಿ ಒಬ್ಬೊಬ್ಬರನ್ನು ಕಚ್ಚಿ ಸಾಯಿಸ್ತದೆ ಎಂದು ನಾನು ತಿಳಿದಿರಲಿಲ್ಲ. ಆದರೆ ಒಂದು ಮಾತು ಹೇಳುತ್ತೇನೆ ತಮ್ಮ, ನೀನೀಗ ಯಾರ ಮಾತು ಕೇಳಿ ತುಂಬಿದ ಸಂಸಾರವನ್ನು ಅನ್ಯಾಯವೆಂಬ ಸಮುದ್ರದಲ್ಲಿ ನೂಕಿ ಸುಖವಾಗಿದ್ದೀಯೋ, ನಾಳೆ ಇವರೇ ನಿನ್ನ ಪ್ರಾಣ ತೆಗೆಯುತ್ತಾರ ತಿಳಿದುಕೋ.
ಮುಂದಿನ ಭವಿಷ್ಯ ಯಾರಿಗೆ ಬೇಕು? ಮರ್ಯಾದೆಯಿಂದ ಹೋಗಲೇ ಕತ್ತೆಯ ಮಗನೇ.
ಮೆಚ್ಚಲೇಬೇಕು ನಿನ್ನ ಸಾಹಸಕ್ಕೆ.
ಸಾಗರ್, ಇನ್ನು ಮೇಲೆ ನಿನಗೆ ಎಷ್ಟು ಹಣ ಬೇಕೋ ಕೇಳು, ಧಾರಾಳವಾಗಿ ಕೊಡುತ್ತೇನೆ. ಯಾಕಂದರೆ ಈ ತಾಲೂಕಿನಲ್ಲಿ ಅದು ನನ್ನ ವಿರುದ್ಧ ಕೊಡ್ಲಿ ಮಸೀತಿದ್ದ ಹಾಲು ಮತದ ರಾಮನ ಮನೆತನ ಹೊಡೆದು ಹೋದ ಗಾಜಿನ ಪುಡಿಯಂತಾಯ್ತಿ. ಇನ್ನು ಮುಂದೆ ಈ ತಾಲೂಕಿನಲ್ಲಿ ನನ್ನದೇ ದರ್ಬಾರ್, ನನ್ನದೇ ಸರ್ವಾಧಿಕಾರ.
ಇಲ್ಲಿವರೆಗೂ ಕೆಲಗೊಂದು ಕೆಲವೊಂದು ಕಾಲಿಗೆ ಹಾಯುವ ರೈತಾಪಿ ಜನತೆಯ ಗುಂಪು ಕಟ್ಟಿಕೊಂಡು ನನ್ನ ವಿರುದ್ಧ ರೈತರ ಬಂಡಾಯದ ಬಾವುಟ ಹಾರಿಸುವ ಬಿಡಾಡಿ ಮಗನ ಮನೆತನ ಹಾಳು ಬಿದ್ದ ದೇಗುಲದಂತಾಯ್ತ. ದೇವೇಂದ್ರ, ಇನ್ನು ಮುಂದೆ ನಮ್ಮ ಆರ್ಭಟವನ್ನು ತಡೆಯಲು ಈ ತಾಲೂಕಿನಲ್ಲಿ ಯಾರಿದ್ದಾರೆ?
ಯಪ್ಪ ದನಿರ, ಇಷ್ಟು ದಿನ ಹಿಡ್ದದ್ದು ಸನಿಸ ಇವತ್ ಬಿಟ್ಟು ಹೋದ್ ನೋಡ್ರಿ.
ಮಂಗ, ಈ ಸಂತೋಷವನ್ನು ಹಂಚಿಕೊಳ್ಳಬೇಕಾದರೆ ಬೇಡ.